ಭಾರೀ ಮಂಜಿನಿಂದ ಹರಿಯಾಣದ ಕರ್ನಾಲ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ 1ರಲ್ಲಿ ಭೀಕರ ಸರಣಿ ಅಪಘಾತ ಸಂಭವಿಸಿದೆ. ಮಂಜಿನಿಂದ ರಸ್ತೆ ಕಾಣದ ಹಿನ್ನೆಲೆಯಲ್ಲಿ ವಾಹನಗಳ ಸರಣಿ ಅಪಘಾತ ಸಂಭವಿಸಿದೆ. ಇನ್ನು ಘಟನೆಯಲ್ಲಿ 3 ಮಂದಿ ಮೃತಪಟ್ಟಿದ್ದು, ಕಾರ್ನಲ್ಲಿದ್ದ ಓರ್ವ ಮತ್ತು ಬೈಕ್ನಲ್ಲಿದ್ದ ಇಬ್ಬರು ಮೃತಪಟ್ಟಿದ್ದಾರೆ. ಇನ್ನು 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಸುಮಾರು 40 ಕಾರುಗಳು, ಬೈಕ್ ಮತ್ತು ಟ್ರಕ್ಗಳ ಸರಣಿ ಅಪಘಾತ ನಡೆದಿದ್ದು, ಅಪಘಾತದಲ್ಲಿ ಕಾರುಗಳ ಟ್ರಕ್ಗಳ ಅಡಿ ಸಿಕ್ಕಿ ನಜ್ಜುಗುಜ್ಜಾಗಿದೆ. ಹರಿಯಾಣದ ಕರ್ನಲ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ 1ರಲ್ಲಿ ಭೀಕರ ಅಪಘಾತ, ಸರಣಿ ಅಪಘಾತ ಸಂಭವಿಸಿದೆ. 40 ಕಾರು ಹಾಗೆ ಬೈಕ್ಗಳು ಸರಣಿ ಅಪಘಾತ ಆಗಿದ್ದು, ಕಾರುಗಳು ಟ್ರಕ್ಗಳ ಅಡಿ ಸಿಲುಕಿ ನಜ್ಜುಗುಜ್ಜಾಗಿದೆ. ಮಂಜಿನಿಂದ ರಸ್ತೆ ಕಾಣದ ಪರಿಣಾಮ ಈ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಸುಮಾರು ಜನ ಗಾಯಗೊಂಡಿದ್ದಾರೆ. ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. 3 ಜನ ಮೃತಪಟ್ಟಿದ್ದಾರೆ. ಮಂಜಿನಿಂದ ರಸ್ತೆ ಕಾಣದಾಗಿ ಈ ಸರಣಿ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಸುಮಾರು 40 ಕಾರು ಹಾಗೆ ಬೈಕ್ಗಳು ಈ ಸರಣಿ ಅಪಘಾತದಲ್ಲಿ ನಜ್ಜುಗುಜ್ಜಾಗಿವೆ.